ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಕೆಲವು ಅಧ್ಯಾಯಗಳಿಂದ ಶಿವಪಾರ್ವತಿಯರ ವಿವಾಹ ಮಹೋತ್ಸವವು ವಿಜೃಂಭಣೆಯಿಂದ ಸಾಗುತ್ತಿದೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೆ, ಅನಂತರ ನನ್ನ ಆಜ್ಞೆಯನ್ನು ಪಡೆದು ಮಹೇಶ್ವರನು ಬ್ರಾಹ್ಮಣರಿಂದ ಅಗ್ನಿಸ್ಥಾಪನೆ ಮಾಡಿಸಿದನು ಹಾಗೂ ಪಾರ್ವತಿಯನ್ನು ತನ್ನ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ಋಗ್ವೇದ, ಯಜುರ್ವೇದ, ಸಾಮವೇದ ಮಂತ್ರಗಳಿಂದ ಆಹುತಿಗಳನ್ನು ನೀಡಿದನು. ಅಯ್ಯ, ಆಗ ಕಾಳಿಯ ಸಹೋದರ ಮೈನಾಕನು ಅರಳುಗಳ ಅಂಜಲಿಯನ್ನು ತುಂಬಿದನು. ಕಾಳಿ ಮತ್ತು ಶಿವರಿಬ್ಬರು ಲಾಜಾ ಹೋಮವನ್ನು ಮಾಡಿ ಲೋಕಾಚಾರವನ್ನು ಆಶ್ರಯಿಸಿ ಸಂತೋಷದಿಂದ ಅಗ್ನಿಯ ಪ್ರದಕ್ಷಿಣೆ ಮಾಡಿದರು. ನಾರದನೆ, ಅನಂತರ ಶಿವನ ಆಜ್ಞೆಯಂತೆ ಮುನಿಗಳೊಂದಿಗೆ ನಾನು ಶಿವೆ ಮತ್ತು ಶಿವ ಇವರ ಉಳಿದ ವಿವಾಹದ ಕಾರ್ಯವನ್ನು ನೆರವೇರಿಸಿದನು. ಮತ್ತೆ ದಂಪತಿಗಳ ಮಸ್ತಕದಲ್ಲಿ ಅಭಿಷೇಕ ನಡೆಯಿತು. ಬ್ರಾಹ್ಮಣರು ಅವರಿಗೆ ಆದರದಿಂದ ಧ್ರುವನ ದರ್ಶನ ಮಾಡಿಸಿದರು. ಬಳಿಕ ಹೃದಯ ಲಂಭನದ ಕಾರ್ಯ ನಡೆಯಿತು. ಮತ್ತೆ ಉತ್ಸಾಹದಿಂದ ಸ್ವಸ್ತಿವಾಚನ ಮಾಡಲಾಯಿತು. ಇದಾದ ಬಳಿಕ ಬ್ರಾಹ್ಮಣರ ಅಪ್ಪಣೆಯಂತೆ ಶಿವೆಯ ಬೈತಲೆಯಲ್ಲಿ ಶಿವನು ಸಿಂಧೂರವನ್ನು ಹಚ್ಚಿದನು. ಆಗ ಗಿರಿರಾಜ ನಂದಿನಿ ಉಮೆಯ ಶೋಭೆ ಅದ್ಭುತ ಹಾಗೂ ಅವರ್ಣನೀಯವಾಯಿತು. ಮತ್ತೆ ಬ್ರಾಹ್ಮಣರ ಆದೇಶದಂತೆ ಆ ಶಿವ ದಂಪತಿಗಳು ಒಂದೇ ಆಸನದಲ್ಲಿ ವಿರಾಜಮಾನರಾಗಿ ಭಕ್ತರ ಚಿತ್ತಕ್ಕೆ ಆನಂದವನ್ನು ಕೊಡುತ್ತಾ ಉತ್ತಮವಾಗಿ ಶೋಭಿಸತೊಡಗಿದರು. ಮುನಿಯೇ, ಅನಂತರ ಅದ್ಭುತ ಲೀಲೆಯನ್ನು ಮಾಡುವ ಆ ನವದಂಪತಿಗಳು ನನ್ನ ಅಪ್ಪಣೆಯನ್ನು ಪಡೆದು ತನ್ನ ಸ್ಥಾನಕ್ಕೆ ಬಂದು ಸಂಸ್ಥವ ಪ್ರಾಶನ ಮಾಡಿದರು. ಹೀಗೆ ವಿಧಿವತ್ತಾಗಿ ಆ ವೈವಾಹಿಕ ಯಜ್ಞವು ಪೂರ್ಣವಾದಾಗ ಭಗವಾನ್ ಶಿವನು ಲೋಕಸೃಷ್ಟ ಬ್ರಹ್ಮನಾದ ನನಗೆ ಪೂರ್ಣ ಪಾತ್ರವನ್ನು ದಾನ ಮಾಡಿದನು. ಮತ್ತೆ ಶಂಭುವು ಆಚಾರ್ಯನಿಗೆ ಗೋದಾನ ಮಾಡಿದನು. ಹೇಳಿರುವ ದೊಡ್ಡ ದೊಡ್ಡ ಮಂಗಲದಾಯಕ ದಾನಗಳನ್ನು ಹರ್ಷದಿಂದ ಕೊಡಲಾಯಿತು. ಬಳಿಕ ಅವನು ಅನೇಕ ಬ್ರಾಹ್ಮಣರಿಗೆ ಬೇರೆ ಬೇರೆಯಾಗಿ ನೂರು ನೂರು ಸುವರ್ಣ ಮುದ್ರೆಗಳನ್ನು ದಾನ ಮಾಡಿದನು. ಕೋಟಿ ಕೋಟಿ ರತ್ನಗಳನ್ನು ದಾನ ಮಾಡಲಾಯಿತು. ಅನೇಕ ಪ್ರಕಾರದ ದ್ರವ್ಯಗಳನ್ನು ಹಂಚಲಾಯಿತು. ಆ ಸಮಯದಲ್ಲಿ ದೇವತೆಗಳೆಲ್ಲರೂ ಹಾಗೂ ಇತರ ಚರಾಚರ ಜೀವಿಗಳು ಮನಸ್ಸಿನಲ್ಲಿ ಬಹಳ ಪ್ರಸನ್ನರಾದರು ಮತ್ತು ಜೋರಾಗಿ ಜಯ ಜಯಕಾರ ಧ್ವನಿಗಳು ಮೊಳಗಿದವು.
ಎಲ್ಲೆಡೆ ಮಾಂಗಲಿಕ ಹಾಡುಗಳನ್ನು ಹಾಡಲಾಯಿತು. ವಾದ್ಯಗಳ ಕರ್ಣಾನಂದ ಧ್ವನಿಯು ಎಲ್ಲರ ಆನಂದವನ್ನು ಹೆಚ್ಚಿಸಿತು. ಅನಂತರ ಶ್ರೀ ವಿಷ್ಣು, ನಾನು, ದೇವತೆಗಳು, ಋಷಿಗಳು ಹಾಗೂ ಇತರ ಜನರು ಗಿರಿರಾಜನಿಂದ ಅಪ್ಪಣೆ ಪಡೆದು ಬಹಳ ಸಂತೋಷದಿಂದ ಶೀಘ್ರವಾಗಿ ತಮ್ಮ ತಮ್ಮ ಬಿಡದಿಗೆ ಬಂದು ಬಿಟ್ಟೆವು. ಆಗ ಹಿಮಾಲಯ ನಗರದ ಸ್ತ್ರೀಯರು ಆನಂದಮಗ್ನರಾಗಿ ಶಿವ ಮತ್ತು ಪಾರ್ವತಿಯನ್ನು ಕರೆದುಕೊಂಡು ಕುಲದೇವಿಯ ಸ್ಥಾನಕ್ಕೆ ಹೋದರು. ಅಲ್ಲಿ ಅವರೆಲ್ಲರೂ ಆದರದಿಂದ ವಧೂವರರಿಂದ ಲೋಕಾಚಾರವನ್ನು ನೆರವೇರಿಸಿದರು. ಆಗ ಎಲ್ಲೆಡೆ ಪರಮಾನಂದದಾಯಕ ಮಹೋತ್ಸವವು ನಡೆಯಿತು. ಅನಂತರ ಆ ಸ್ತ್ರೀಯರು ಆ ಲೋಕ ಕಲ್ಯಾಣಕಾರಿ ದಂಪತಿಗಳನ್ನು ಜೊತೆಗೆ ಕರೆದುಕೊಂಡು ಪರಮ ದಿವ್ಯ ವಾಸಭವನಕ್ಕೆ ಬಂದರು. ಅಲ್ಲಿಯೂ ಸಂತೋಷದಿಂದ ಲೋಕಾಚಾರವನ್ನು ನೆರವೇರಿಸಿದರು. ಬಳಿಕ ಗಿರಿರಾಜನ ನಗರದ ಸ್ತ್ರೀಯರು ಸಮೀಪಕ್ಕೆ ಬಂದು ಮಂಗಲ ಕೃತ್ಯಗಳನ್ನು ಮಾಡಿ ಆ ನವದಂಪತಿಗಳನ್ನು ಕೇಲಿ ಗೃಹಕ್ಕೆ ಕಳಿಸಿದರು. ಹಾಗೂ ಜಯಧ್ವನಿ ಮಾಡುತ್ತಾ ಅವರ ಸೆರಗಿನ ಮತ್ತು ಶಲ್ಯದ ಗಂಟನ್ನು ಬಿಚ್ಚುವ ಮೊದಲಾದ ಕಾರ್ಯವನ್ನು ನೆರವೇರಿಸಿದರು. ಅದೇ ಸಮಯದಲ್ಲಿ ಆ ನೂತನ ದಂಪತಿಗಳನ್ನು ನೋಡಲು 16 ದಿವ್ಯ ನಾರಿಯರು ಬಹಳ ಆದರದೊಂದಿಗೆ ಶೀಘ್ರವಾಗಿ ಅಲ್ಲಿಗೆ ಬಂದರು. ಅವರ ಹೆಸರುಗಳು ಇಂತಿತ್ತು: ಸರಸ್ವತಿ, ಲಕ್ಷ್ಮಿ, ಸಾವಿತ್ರಿ, ಗಂಗಾ, ಅದಿತಿ, ಶಚಿ, ಲೋಪಾಮುದ್ರ, ಅರುಂಧತಿ, ಅಹಲ್ಯ, ತುಳಸಿ, ಸ್ವಾಹ, ರೋಹಿಣಿ, ಪೃಥಿವಿ, ಶತರೂಪ, ಸಂಜ್ಞಾ ಹಾಗೂ ರತಿ. ಈ ದೇವಾಂಗನೆಯರು ಹಾಗೂ ಮನೋಹಾರಿಣಿ ದಿವ್ಯ ಕನ್ಯೆಯರು, ನಾಗಕನ್ಯೆಯರು, ಮುನಿಕನ್ಯೆಯರು ಇವರೆಲ್ಲರೂ ಕೂಡ ಅಲ್ಲಿಗೆ ಬಂದರು. ಅಲ್ಲಿ ಉಪಸ್ಥಿತರಾದ ಸ್ತ್ರೀಯರನ್ನು ಎಣಿಸಲು ಯಾರು ತಾನೇ ಸಮರ್ಥರಾಗುವರು? ಅವರು ನೀಡಿದ ರತ್ನಮಯ ಸಿಂಹಾಸನದಲ್ಲಿ ಭಗವಾನ್ ಶಿವನು ಪ್ರಸನ್ನತೆಯಿಂದ ಕುಳಿತನು. ಆಗ ಅವರು ಶಿವನಲ್ಲಿ ನಾನಾ ರೀತಿಯ ವಿನೋದಪೂರ್ಣ ಮಾತುಗಳನ್ನು ಆಡಿದರು. ಅನಂತರ ಪ್ರಸನ್ನ ಚಿತ್ತನಾದ ಮಹೇಶ್ವರನು ಪತ್ನಿಯೊಂದಿಗೆ ಮೃಷ್ಟಾನ್ನ ಭೋಜನ ಮಾಡಿ ಆಚಮನ ಮಾಡಿ ಕರ್ಪೂರ ತಾಂಬೂಲವನ್ನು ಹಾಕಿಕೊಂಡನು. ಇದೇ ಸಂದರ್ಭದಲ್ಲಿ ಅನುಕೂಲ ಸಮಯವೆಂದರಿತು ಪ್ರಸನ್ನಳಾದ ರತಿಯು ದೀನವತ್ಸಲ ಭಗವಾನ್ ಶಂಕರನಲ್ಲಿ ಹೇಳಿದಳು, ಭಗವನ್, ಪಾರ್ವತಿಯ ಪಾಣಿಗ್ರಹಣ ಮಾಡಿ ನೀನು ಅತ್ಯಂತ ದುರ್ಲಭ ಸೌಲಭ್ಯವನ್ನು ಪಡೆದೆ. ಸರ್ವಥಾ ಸ್ವಾರ್ಥರಹಿತ ನನ್ನ ಪ್ರಾಣನಾಥನನ್ನು ಏಕೆ ಭಸ್ಮ ಮಾಡಿದೆ ಹೇಳು. ಈಗ ಇಲ್ಲಿ ನನ್ನ ಪತಿಯನ್ನು ಜೀವಂತಗೊಳಿಸು ಮತ್ತು ನಿನ್ನ ಅಂತಃಕರಣದಲ್ಲಿ ಕಾಮ ಸಂಬಂಧಿ ವ್ಯಾಪಾರವನ್ನು ಜಾಗೃತಗೊಳಿಸು. ನಿನಗೆ ಮತ್ತು ನನಗೆ ಸಮಾನ ರೂಪದಿಂದ ಪ್ರಾಪ್ತವಾದ ವಿಯೋಗಜನಿತ ಸಂತಾಪವನ್ನು ದೂರ ಮಾಡು. ಅಂದರೆ ಹಿಂದೆ ಸತಿಯನ್ನು ಕಳೆದುಕೊಂಡು ಶಿವನಿಗೆ ಸಂತಪ್ತವಾದ, ನಂತರ ರತಿಗೆ ಮನ್ಮಥನನ್ನು ಕಳೆದುಕೊಂಡು ರತಿಗೆ ಸಂತಪ್ತವಾದಂತಹ ಸಂತಾಪಗಳನ್ನು ದೂರ ಮಾಡು.
ಮಹೇಶ್ವರ, ನಿಮ್ಮ ಈ ವಿವಾಹೋತ್ಸವದಲ್ಲಿ ಎಲ್ಲ ಜನರು ಸುಖಿಯಾದರು. ಕೇವಲ ನಾನೇ ನನ್ನ ಪತಿಯಿಲ್ಲದೆ ದುಃಖದಲ್ಲಿ ಮುಳುಗಿರುವೆನು. ದೇವ ಶಂಕರ, ಪ್ರಸನ್ನನಾಗು ಮತ್ತು ನನ್ನನ್ನು ಸನಾಥಳನ್ನಾಗಿ ಮಾಡು. ದೀನಬಂಧುವೆ, ಪರಮಪ್ರಭು, ನೀನು ಹೇಳಿದ ಮಾತನ್ನು ಸತ್ಯವಾಗಿಸು. ಚರಾಚರ ಪ್ರಾಣಿಗಳ ಸಹಿತ ಮೂರು ಲೋಕಗಳಲ್ಲಿ ನನ್ನ ದುಃಖವನ್ನು ನಾಶ ಮಾಡಲು ನೀನಲ್ಲದೆ ಬೇರೆ ಯಾರು ಸಮರ್ಥರು ಇದ್ದಾರೆ? ಹೀಗೆ ತಿಳಿದು ನೀನು ನನ್ನ ಮೇಲೆ ದಯಮಾಡು. ದೀನರ ಮೇಲೆ ದಯಮಾಡುವ ಸ್ವಾಮಿಯೇ, ಎಲ್ಲರಿಗೂ ಆನಂದವನ್ನು ಕೊಡುವ ನೀನು ಈ ವಿವಾಹೋತ್ಸವದಲ್ಲಿ ನನ್ನನ್ನು ಕೂಡ ಉತ್ಸವ ಸಂಪನ್ನಳಾಗಿಸು. ನನ್ನ ಪ್ರಾಣನಾಥನು ಜೀವಿತನಾದಾಗಲೇ ನಿನ್ನ ಪ್ರಿಯ ಪಾರ್ವತಿಯೊಂದಿಗೆ ನಿನ್ನ ಸುಂದರ ವಿಹಾರ ಪರಿಪೂರ್ಣವಾಗುವುದು. ಇದರಲ್ಲಿ ಸಂಶಯವೇ ಇಲ್ಲ. ಸರ್ವೇಶ್ವರನೇ, ನೀನು ಎಲ್ಲವನ್ನೂ ಮಾಡಲು ಸಮರ್ಥನಾಗಿರುವೆ, ಏಕೆಂದರೆ ನೀನೇ ಪರಮೇಶ್ವರನಾಗಿರುವೆ. ಇನ್ನು ಹೆಚ್ಚು ಹೇಳುವುದರಿಂದ ಏನು ಲಾಭ? ಸರ್ವೇಶ್ವರನೇ, ನೀನು ಶೀಘ್ರವಾಗಿ ನನ್ನ ಪತಿಯನ್ನು ಜೀವಂತಗೊಳಿಸು. ಹೀಗೆ ಹೇಳಿ ರತಿಯು ಗಂಟು ಕಟ್ಟಿದ ಕಾಮದೇವನ ಶರೀರದ ಭಸ್ಮವನ್ನು ಶಂಭುವಿಗೆ ಕೊಟ್ಟಳು. ಹಾಗೂ ಅವನೆದುರು ಹಾ ನಾಥ ನಾಥ ಎಂದು ಹೇಳುತ್ತಾ ಅಳತೊಡಗಿದಳು. ರತಿಯ ಅಳುವನ್ನು ಕೇಳಿ ಸರಸ್ವತಿಯೇ ಮೊದಲಾದ ದೇವಿಯರು ಅಳತೊಡಗಿದರು ಹಾಗೂ ಅತ್ಯಂತ ದೀನವಾಣಿಯಿಂದ ಹೇಳಿದರು, ಪ್ರಭು, ನಿನ್ನ ಹೆಸರು ಭಕ್ತವತ್ಸಲ ಎಂದಿದೆ. ನೀನು ದೀನಬಂಧು ಮತ್ತು ದಯಾ ಸಮುದ್ರನಾಗಿರುವೆ. ಆದ್ದರಿಂದ ಕಾಮನಿಗೆ ಜೀವದಾನವನ್ನು ಕೊಟ್ಟು ರತಿಯನ್ನು ಉತ್ಸಾಹಿತಳನ್ನಾಗಿ ಮಾಡು. ನಿನಗೆ ನಮಸ್ಕರಿಸುತ್ತಿದ್ದೇವೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಅವರೆಲ್ಲರ ಮಾತನ್ನು ಕೇಳಿ ಮಹೇಶ್ವರನು ಪ್ರಸನ್ನನಾದನು. ಆ ಕರುಣಾಸಾಗರ ಪ್ರಭುವು ತತ್ಕಾಲವೇ ರತಿಯ ಮೇಲೆ ಕೃಪೆಗೈದನು. ಭಗವಾನ್ ಶೂಲಪಾಣಿಯ ಅಮೃತಮಯ ದೃಷ್ಟಿಯು ಬೀಳುತ್ತಲೇ ಮೊದಲಿನಂತೆ ರೂಪ ವೇಷ ಚಿಹ್ನೆಗಳಿಂದ ಕೂಡಿ ಅದ್ಭುತ ಮೂರ್ತಿಧಾರಿ ಸುಂದರ ಕಾಮದೇವನು ಆ ಭಸ್ಮದಿಂದ ಪ್ರಕಟನಾದನು. ಮೊದಲಿದ್ದಂತೆ ರೂಪ, ಆಕೃತಿ, ಮಂದವಾದ ಮುಗುಳ್ನಗೆ, ಧನುಷ್ಯ ಬಾಣಗಳಿಂದ ಕೂಡಿದ ತನ್ನ ಪತಿಯನ್ನು ನೋಡಿದ ರತಿಯು ಮಹೇಶ್ವರನಿಗೆ ಪ್ರಣಾಮ ಮಾಡಿದಳು. ಅವಳು ಕೃತಾರ್ಥಳಾದಳು. ರತಿಯು ಪ್ರಾಣನಾಥನನ್ನು ಕರುಣಿಸಿದ ಭಗವಾನ್ ಶಂಕರನನ್ನು ಪತಿಯ ಜೊತೆಗೆ ಪದೇ ಪದೇ ಸ್ತುತಿಸಿದಳು. ಪತ್ನಿ ಸಹಿತ ಕಾಮನು ಮಾಡಿದ ಸ್ತುತಿಯನ್ನು ಕೇಳಿ ದಯಾರ್ದ್ರ ಹೃದಯಿ ಭಗವಾನ್ ಶಂಕರನು ಅತ್ಯಂತ ಪ್ರಸನ್ನನಾಗಿ ಇಂತೆಂದನು. ಶಂಕರನು ಹೇಳುತ್ತಾನೆ, ಮನೋಭವ, ಪತ್ನಿ ಸಹಿತ ನೀನು ಮಾಡಿದ ಸ್ತುತಿಯಿಂದ ನಾನು ಬಹಳ ಪ್ರಸನ್ನನಾಗಿದ್ದೇನೆ. ಸ್ವಯಂ ಪ್ರಕಟನಾಗುವ ಕಾಮನೆ, ನಿನಗೆ ಬೇಕಾದ ವರವನ್ನು ಬೇಡು, ನಾನು ನೀಡುತ್ತಿರುವೆನು. ಶಂಭುವಿನ ಮಾತನ್ನು ಕೇಳಿ ಕಾಮದೇವನು ಮಹದಾನಂದದಲ್ಲಿ ಮುಳುಗಿದನು ಮತ್ತು ಕೈಜೋಡಿಸಿಕೊಂಡು ತಲೆಯನ್ನು ತಗ್ಗಿಸಿ ಗದ್ಗದ ವಾಣಿಯಿಂದ ಈ ರೀತಿಯಾಗಿ ಹೇಳುತ್ತಾನೆ.
ದೇವದೇವ, ಮಹಾದೇವ, ಕರುಣಾಸಾಗರ ಪ್ರಭು, ನೀನು ನನ್ನ ಮೇಲೆ ಪ್ರಸನ್ನನಾಗಿದ್ದರೆ ಆನಂದದಾಯಕನಾಗು. ಪ್ರಭು, ಹಿಂದೆ ನಾನು ಮಾಡಿದ ಅಪರಾಧವನ್ನು ಕ್ಷಮಿಸಿಬಿಡು. ಸ್ವಜನರ ಕುರಿತು ಪ್ರೇಮ ಮತ್ತು ನಿನ್ನ ಚರಣಗಳಲ್ಲಿ ಭಕ್ತಿಯನ್ನು ಕರುಣಿಸು. ಕಾಮದೇವನ ಮಾತನ್ನು ಕೇಳಿ ಪರಮೇಶ್ವರ ಶಿವನು ಪ್ರಸನ್ನನಾಗಿ ಬಹಳ ಒಳ್ಳೆಯದು ಎಂದು ಹೇಳಿ ನಗುತ್ತಾ ಪುನಃ ಹೇಳುತ್ತಾನೆ, ಕಾಮದೇವ, ನಾನು ನಿನ್ನ ಮೇಲೆ ಪ್ರಸನ್ನನಾಗಿರುವೆನು. ನಿನ್ನ ಮನಸ್ಸಿನೊಳಗಿನ ಭಯವನ್ನು ಬಿಡು. ಭಗವಾನ್ ವಿಷ್ಣುವಿನ ಬಳಿಗೆ ಹೋಗು ಮತ್ತು ಈ ಮನೆಯಿಂದ ಹೊರಗೆಯೇ ಇರು. ಅನಂತರ ಕಾಮನು ಶಿವನಿಗೆ ಪ್ರಣಾಮ ಮಾಡಿ ಹೊರಗೆ ಬಂದನು. ವಿಷ್ಣುವೇ ಆದಿ ದೇವತೆಗಳು ಅವನನ್ನು ಆಶೀರ್ವದಿಸಿದರು. ಬಳಿಕ ಭಗವಾನ್ ಶಂಕರನು ಆ ವಾಸಭವನದಲ್ಲಿ ಪಾರ್ವತಿಯನ್ನು ಎಡಕ್ಕೆ ಕುಳ್ಳಿರಿಸಿಕೊಂಡು ಮೃಷ್ಟಾನ್ನ ಭೋಜನ ಮಾಡಿದನು. ಪಾರ್ವತಿಯೂ ಕೂಡ ಸಂತೋಷಗೊಂಡು ಶಿವನ ಬಾಯಿಯನ್ನು ಸಿಹಿ ಮಾಡಿದಳು. ಅನಂತರ ಅಲ್ಲಿ ಲೋಕಾಚಾರಗಳನ್ನು ಪಾಲಿಸಿ ಅವಶ್ಯಕ ಕಾರ್ಯಗಳನ್ನು ಮುಗಿಸಿ ಮೇನಾ ಮತ್ತು ಹಿಮವಂತನ ಅಪ್ಪಣೆ ಪಡೆದು ಭಗವಾನ್ ಶಿವನು ತನ್ನ ಬಿಡದಿಗೆ ಮರಳಿದನು. ಮುನಿಯೇ, ಆಗ ಮಹೋತ್ಸವವು ನಡೆಯಿತು. ವೇದ ಮಂತ್ರದ ಧ್ವನಿಗಳು ಮೊಳಗಿದವು. ಜನರು ನಾಲ್ಕು ವಿಧದ ವಾದ್ಯಗಳನ್ನು ನುಡಿಸತೊಡಗಿದರು. ಬಿಡದಿಗೆ ಬಂದು ಶಿವನು ಲೋಕಾಚಾರವಶ ಮುನಿಗಳಿಗೆ ಪ್ರಣಾಮ ಮಾಡಿದನು. ಶ್ರೀಹರಿಗೆ ಮತ್ತು ನನಗೂ ತಲೆಬಾಗಿದನು. ಮತ್ತೆ ದೇವತೆಗಳೆಲ್ಲರೂ ಶಿವನನ್ನು ವಂದಿಸಿದರು. ಆಗ ಅಲ್ಲಿ ಜಯ ಜಯಕಾರ, ನಮಸ್ಕಾರ ಹಾಗೂ ಸಮಸ್ತ ವಿಘ್ನಗಳನ್ನು ನಾಶ ಮಾಡುವ ವೇದ ಧ್ವನಿಗಳು ಮೊಳಗಿದವು. ನಂತರ ನಾನು, ಭಗವಾನ್ ವಿಷ್ಣುವು ಹಾಗೂ ಇಂದ್ರಾದಿ ದೇವತೆಗಳು, ಋಷಿಗಳು, ಸಿದ್ಧರು ಶಂಕರನನ್ನು ಸ್ತುತಿಸಿದೆವು. ಗಿರಿಜಾನಾಯಕ ಮಹೇಶ್ವರನನ್ನು ಸ್ತುತಿಸಿ ಆ ವಿಷ್ಣುವೇ ಮೊದಲಾದ ದೇವತೆಗಳು ಸಂತೋಷದಿಂದ ಯಥೋಚಿತ ಅವನ ಸೇವೆಯಲ್ಲಿ ತೊಡಗಿದರು. ಲೀಲೆಯಿಂದ ಶರೀರವನ್ನು ಧರಿಸುವ ಮಹೇಶ್ವರ ಶಂಭುವು ಅವರೆಲ್ಲರನ್ನೂ ಸಮ್ಮಾನಿಸಿದನು. ಮತ್ತೆ ಪರಮೇಶ್ವರನ ಅಪ್ಪಣೆ ಪಡೆದು ವಿಷ್ಣುವೇ ಮೊದಲಾದ ದೇವತೆಗಳು ಅತ್ಯಂತ ಪ್ರಸನ್ನರಾಗಿ ತಮ್ಮ ತಮ್ಮ ವಿಶ್ರಾಮ ಸ್ಥಾನಗಳಿಗೆ ತೆರಳಿದರು. ಈ ರೀತಿಯಾಗಿ ಶಿವನ ವಿವಾಹ ಕಾರ್ಯವು ಸಂಪನ್ನವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.